ಗೌರಿ ಗಣೇಶ ಹಬ್ಬದ ಹಿನ್ನೆಲೆಯಲ್ಲಿ ದೇವರ ಮೂರ್ತಿಗಳು, ಹೂವು, ಹಣ್ಣು, ಪೂಜಾ ಸಾಮಗ್ರಿಗಳು, ಅಗತ್ಯ ವಸ್ತುಗಳ ಖರೀದಿಯ ಸಂಭ್ರಮ ಚಿಕ್ಕಮಗಳೂರಿನಲ್ಲಿ ಜೋರಾಗಿತ್ತು. ಬೆಲೆ ಏರಿಕೆಯ ನಡುವೆಯೂ ಜನಸಾಮಾನ್ಯರು ಮಾರುಕಟ್ಟೆ ಹಾಗೂ ವಾಣಿಜ್ಯ ಸ್ಥಳಗಳಲ್ಲಿ ಅಗತ್ಯ ವಸ್ತುಗಳ ಖರೀದಿಗೆ ಮುಂದಾಗಿದ್ದರು.
ಆ ಕಡೆ ನೋಡಿ. ಇರಿ.
ಕಳೆದ 3-4 ತಿಂಗಳಿಂದ ವಿಪರೀತ ಮಳೆ,
ಈ ಕುರಿತು ದೂರದರ್ಶನದೊಂದಿಗೆ ಸ್ಥಳೀಯ ರಾಜೇಶ್, ಕಳೆದ 2 ತಿಂಗಳಿನಿಂದ ಮಳೆ ಹೆಚ್ಚಾಗಿ ಅತಿವೃಷ್ಟಿ ಸಂಭವಿಸಿದೆ. ಸಾಕಷ್ಟು ಬೆಳೆ ನಷ್ಟವಾಗಿದೆ. ಹೀಗಾಗಿ ಬೆಲೆ ಏರಿಕೆಯಾಗಿದೆ ಎಂದರು.
ಬೆಳೆನೂ ಆಗಿದೆ. ಸೊ ಹೂವಾಗ್ಲಿ, ಬಾಳೆಹಣ್ಣಾಗ್ಲಿ, ಹಣ್ಣಾಗ್ಲಿ ಎಲ್ಲದು ಯಥೇಚ್ಛವಾಗಿ ಸಿಗ್ತಾ ಇದೆ. ರೇಟ್ ಸ್ವಲ್ಪ ದುಬಾರಿ ಆದ್ರೂ ಜನ ಹಬ್ಬ ಮಾಡಲೇಬೇಕು ಅಂತ ಬಹಳ ಉತ್ಸುಕತೆಯಿಂದ ಮಾರ್ಕೆಟ್ ಎಲ್ಲ ಪೂರ್ತಿ ರಶ್ ಆಗಿದೆ. ವ್ಯಾಪಾರ ವ್ಯವಹಾರ ಚೆನ್ನಾಗಿ ಆಗ್ತಾ ಇದೆ.
ವಕೀಲೆ ಅಂಕಿತಾ, ಹಬ್ಬಕ್ಕೆ ಹೂವು, ಹಣ್ಣು, ಪೂಜಾ ಸಾಮಗ್ರಿಗಳನ್ನು ಖರೀದಿಸಬೇಕಿದೆ. ಹೂವು ಸೇರಿದಂತೆ ಅಗತ್ಯ ವಸ್ತುಗಳ ಬೆಲೆ ದುಬಾರಿಯಾಗಿದ್ದರೂ ಖರೀದಿ ಅನಿವಾರ್ಯ ಎಂದರು.
ಸೇವಂತಿಗೆ ಹೂವು 100 ರೂಪಾಯಿ ಅಂತ ಹೇಳ್ತಾ ಇದ್ದಾರೆ. ಇನ್ನು ನಾಳೆಗೆ ಇನ್ನು ಎಷ್ಟು ಹೇಳ್ತಾರೆ ಅಂತ ಗೊತ್ತಿಲ್ಲ. ಹಾಗಾಗಿ ಹಣ್ಣುಗಳ ರೇಟನ್ನು ಸಹ ಗಗನಕ್ಕೇರಿದೆ.
ರೂಪಾಯಿ ಕೆಜಿ ಅಂತೆ.
ಇನ್ನೋರ್ವ ಸ್ಥಳೀಯ ಜಯಣ್ಣ, ಬಾಳೆಹಣ್ಣು ಸೇರಿದಂತೆ ಎಲ್ಲಾ ಹಣ್ಣುಗಳ ಬೆಲೆ ಗಗನಮುಖಿಯಾಗಿದೆ.
ಪ್ರೈಸ್ನಾಗ ರೇಟ್ಗಳಿಂದ ಖರೀದಿ ಮಾಡಬೇಕು. ಮತ್ತೆ ಎಲ್ಲರಿಗೂ ನಾವು ಈಗ
ಎಲ್ಲರೂ ಪರಿಸರ ಸ್ನೇಹಿ ಹಬ್ಬಕ್ಕೆ ಆದ್ಯತೆ ನೀಡಬೇಕು ಎಂದು ತಿಳಿಸಿದರು.
ಹಂಗಾಗಿ ಏನು ರೇಟು ನಿಗದಿ ಜಾಸ್ತಿ ಆದರೂ ನಾವು ಖರೀದಿ ಮಾಡೋಂಥದ್ದು ಸರ್ವೇ ಸಾಮಾನ್ಯ ಆಗಿದೆ. ಏನು ಮಾಡೋಂಗಿಲ್ಲ, ಖರೀದಿ ಮಾಡಬೇಕಾಗತ್ತೆ.